ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಆಗಲಿ. ದೇವರು ನಿಮ್ಮನ್ನು ಕೂಡ ಆಶೀರ್ವದಿಸಿ ಕಾಪಾಡಲಿ. ಹಾಗೆ ನನ್ನ ಸೇವೆಗಾಗಿ ಕೂಡ ಪ್ರಾರ್ಥಿಸಿ. ಇದನ್ನು ನೋಡಿದಂಥವರು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟನ್ನು ಕೊಡೋದರ ಮೂಲಕ ದೇವರ ಸೇವೆಯನ್ನು ಪ್ರೋತ್ಸಾಹಿಸಿ. ಯಾಕೆಂದರೆ ದೇವರ ಸೇವಕರು ಬಯಸುವಂಥದ್ದು ನಿಮ್ಮ ಕಾಣಿಕೆಯನ್ನಲ್ಲ, ನಿಮ್ಮ ಹಣವನ್ನಲ್ಲ. ನೀವು ಕೊಡೋದು ಒಂದು ಚಿಕ್ಕ ಲೈಕ್ ನನಗೆ ಇನ್ನಷ್ಟು ಆ ಒಂದು ವಿಡಿಯೋಗಳನ್ನು ಮಾಡಲಿಕ್ಕೆ ಚಾನ್ಸ್ ಆಗುತ್ತೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇವತ್ತಿನವರೆಗೂ ಕೂಡ ನಾವು ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯದಿಂದ ಹಿಡಿದು 3ನೇ ಅಧ್ಯಾಯದ 10ನೇ ವಾಕ್ಯದವರೆಗೂ ನಾವು ಬಂದಿದ್ದೆವು. ಇವತ್ತು ನಾವು 3ನೇ ಅಧ್ಯಾಯ 11ನೇ ವಾಕ್ಯಕ್ಕೆ ಹೋಗ್ತೀನಿ. ನಾನು ನಿಮಗೆ ನಿನ್ನೆ ಸಂಚಿಕೆಯಲ್ಲಿ ಹೇಳಿದಾಗೆ ಪ್ರಿಯರೇ, ನಾನು ಒಂದೊಂದು ಅಧ್ಯಯನ ಪೂರ್ತಿಯಾಗಿ ಕೊಡ್ಬೋದು, ಆದರೆ ಅದು 1 ಗಂಟೆ 1.5 ಗಂಟೆಗಳ ಸಮಯ ಹಿಡಿಯುವಂಥ ಕಾರಣ ಅಷ್ಟನ್ನು ಕೇಳುವಂಥ ತಾಳ್ಮೆ ಈಗ ಯಾರಿಗೂ ಇಲ್ಲ. ಯಾಕೆಂದರೆ ಈಗ ಒಂದು ಭಯಂಕರ ಬ್ಯುಸಿ ಲೋಕ ಆಗೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಬ್ಯುಸಿ ಅಂತಂದರೆ ಬಿ ಅಂಡರ್ ಸೈತಾನ್ ಯೋಕ್ ಅಂತ ಹೇಳೋದನ್ನು ಮರ್ತು ಬಿಟ್ಟಿದ್ದಾರೆ. ಅಂದರೆ ಸೈತಾನನ ನೊಗದ ಕೆಳಗಡೆ ನಾವಿದ್ದೀವಿ ಅಂತ ಹೇಳೋದನ್ನು ಜನ ಮರ್ತುಬಿಟ್ಟು ಬ್ಯುಸಿ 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 ಬ್ಯುಸಿ. ಅದಕ್ಕೋಸ್ಕರ ಒಂದು 10 ನಿಮಿಷ 20 ನಿಮಿಷ ಏನಾದರೂ ವಾಕ್ಯ ಕೇಳಲಿ ಅಂತ ಹೇಳೋದು ಒಂದು ಉದ್ದೇಶಕ್ಕೋಸ್ಕರ ಚಿಕ್ಕದಾಗಿ ನಾನು ಒಂದೊಂದೇ ವಾಕ್ಯಗಳ ಗೂಢಾರ್ಥನ ಕೊಡ್ತೇನೆ. ಸಾಧ್ಯವಾದರೆ ನೀವು ಅದನ್ನೆಲ್ಲವನ್ನು ಗಮನಿಸಿ 1 by 1 1 by 1 ಪ್ರಕಾರ ನೀವು ತೆಗೆದುಕೊಂಡು 1ನೇ ಅಧ್ಯಾಯ, 2ನೇ ಅಧ್ಯಾಯ, 3ನೇ ಅಧ್ಯಾಯ ಈ ಥರದಲ್ಲಿ ತಿಳಿದುಕೊಳ್ಳಬಹುದು. ನನಗೋಸ್ಕರ ಪ್ರಾರ್ಥನೆ ಮಾಡಿ. ಮತ್ತಾಯದಿಂದ ಪ್ರಕಟಣೆ ಗ್ರಂಥದವರೆಗೆ ಕೊಡುವಾಗ ನನಗೆ ಸಮಯಾವಕಾಶ ಸಿಗಬೇಕು ಅಂತ ಪ್ರಾರ್ಥನೆ ಮಾಡಿ. ನಾನು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ಸೇವೆಯನ್ನು ಮಾಡುವಾಗ ನಿಮ್ಮ ಪ್ರಾರ್ಥನೆ ನನಗೆ ಬಲ, ನಿಮ್ಮ ಪ್ರಾರ್ಥನೆ ನಮಗೊಂದು ಶಕ್ತಿ, ನಿಮ್ಮ ಪ್ರಾರ್ಥನೆ ನಮ್ಮ ಸಭೆಯನ್ನು ನಡೆಸ್ತದೆ, ನಮ್ಮ ಸೇವೆ ನಡೆಸ್ತದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ನನಗೆ ದೇವರು ಕೊಟ್ಟಂಥ ಒಂದು ಸೇವೆಗಾಗಿ ಪ್ರಾರ್ಥಿಸಿ ಪ್ರಿಯರೇ. ಹಾಗೂ ನಾನು ನಿಮ್ಮೆಲ್ಲರಿಗೋಸ್ಕರನೂ ಕೂಡ ಪ್ರಾರ್ಥಿಸುತ್ತೇನೆ. ದೇವರ ಆಶೀರ್ವಾದ ಸದಾ ಇರಲಿ. ಈಗ ತಾನೇ ನಾವು ಮತ್ತಾಯನು ಬರೆದ ಸುವಾರ್ತೆ 3ನೇ ಅಧ್ಯಾಯ 11ನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇದರಲ್ಲಿ ಓದಿಕೊಳ್ಳೋದಾದರೆ ಪ್ರಿಯರೇ ಗಮನಿಸಿ, ಮತ್ತಾಯ 3:11, ನಾನಂತೂ ನಿಮ್ಮ ಮನಸ್ಸು ತಿರುಗಿಕೊಳ್ಳಬೇಕೆಂಬುದಕ್ಕೆ ನಿಮಗೆ ನೀರಿನಲ್ಲೇ ಸ್ನಾನ ಮಾಡಿಸುತ್ತೇನೆ, ಆದರೆ ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು, ಆತನ ಕೆರಗಳನ್ನು ಹೊರಲಿಕ್ಕೂ ನಾನು ಯೋಗ್ಯನಲ್ಲ. ಆತನು ಪವಿತ್ರಾತ್ಮನಲ್ಲಿಯೂ ಬೆಂಕಿಯಲ್ಲಿಯೂ ನಿಮಗೆ ಸ್ನಾನ ಮಾಡಿಸುವನು.
ಈ ವಾಕ್ಯವನ್ನು ನೀವು ಮತ್ತೊಂದು ಆವೃತ್ತಿ ಕೂಡ ನಿಮ್ಮ ಬೈಬಲ್ ಪುಸ್ತಕವನ್ನು ತೆಗೆದುಕೊಂಡು ಮತ್ತೊಂದು ಆವೃತ್ತಿ ನೋಡಿ, ಈ ಒಂದು ವಚನವನ್ನು ಸ್ಕಿಪ್ ಮಾಡದೇ ನೋಡಿ. ಇದರಲ್ಲಿ ನಾವು ತಿಳಿಯಬೇಕಾದಂಥ ಅಂಶ ಮತ್ತೊಂದು ಆವೃತ್ತಿ ಕೂಡ ಓದ್ತಾ ಇದ್ದೀನಿ ಪ್ರಿಯರೇ. ನಾನಂತೂ ನಿಮ್ಮ ಮನಸ್ಸು ತಿರುಗಿಕೊಳ್ಳಬೇಕೆಂಬುದಕ್ಕೆ ನಿಮಗೆ ನೀರಿನಲ್ಲಿ ಸ್ನಾನ ಮಾಡಿಸುತ್ತೇನೆ. ಆದರೆ ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು, ಆತನ ಕೆರಗಳನ್ನು ಹೊರಲಿಕ್ಕೂ ನಾನು ಯೋಗ್ಯನಲ್ಲ. ಆತನು ಪವಿತ್ರಾತ್ಮನಲ್ಲಿ ಬೆಂಕಿಯಲ್ಲಿಯೂ ನಿಮಗೆ ಸ್ನಾನ ಮಾಡಿಸುವನು ಅಂತ ಹೇಳೋದನ್ನು ನಾವೀಗ ಓದ್ಕೊಂಡಿದ್ದೀವಿ ಪ್ರಿಯರೇ. ಇದರಲ್ಲಿ ನಾವು ಗಮನಿಸಬೇಕಾದಂಥ ಇದೇ ವಾಕ್ಯವನ್ನು ನಾವು ನಾಲ್ಕು ಭಾಗವಾಗಿ ವಿಂಗಡಿಸಬಹುದು. ಇದರಲ್ಲಿ ಒಂದನೇದಾಗಿ ದೀಕ್ಷಾಸ್ನಾನ ಏಕೆ ತೆಗೆದುಕೊಳ್ಳುತ್ತೇವೆ ಅಂದರೆ, ನಾನಂತೂ ನಿಮ್ಮ ಮನಸ್ಸು ತಿರುಗಿಕೊಳ್ಳಬೇಕೆಂದು ಎಂಬುದಕ್ಕೆ ನಿಮಗೆ ನೀರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸುತ್ತೇನೆ ಅಥವಾ ಸ್ನಾನ ಮಾಡಿಸುತ್ತೇನೆ. ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. ಒಂದನೇದಾಗಿ ನಮ್ಮ ಮನಸ್ಸು ದೇವರ ಕಡೆಗೆ ತಿರುಗಬೇಕೆಂದು. ಎರಡನೇದಾಗಿ ಅಲ್ಲಿ ಬರ್ತದೆ, ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು, ಆತನ ಕೆರಗಳನ್ನು ಹೊರಲಿಕ್ಕೂ ನಾನು ಯೋಗ್ಯನಲ್ಲ. ಇದು ಎರಡನೇ ಭಾಗ. ಇದರ ವಿವರಣೆಯನ್ನು ಮತ್ತೆ ಕೊಡ್ತೇನೆ. ಮೂರನೇದಾಗಿ ಆತನು ಪವಿತ್ರ ಆತ್ಮನಲ್ಲಿ ಬೆಂಕಿಯಲ್ಲಿಯೂ ನಿಮಗೆ ಸ್ನಾನ ಮಾಡಿಸುವನು. ಹಾಗಾದರೆ ಮೂರನೆಯ ಭಾಗ ಯಾವುದಂದರೆ ಪವಿತ್ರಾತ್ಮನ ಸ್ನಾನ. ನಾಲ್ಕನೆಯ ಭಾಗ ಬೆಂಕಿಯ ಸ್ನಾನ. ಇದರ ಬಗ್ಗೆ ನಾವು ತಿರುಗಿ ತಿಳಿದುಕೊಳ್ಳುವ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಒಂದನೇದಾಗಿ ಪ್ರಿಯರೇ, ನಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿಕೊಳ್ಳುವುದು ಅಂದರೆ ಏನು ಅಂದರೆ, ಇವತ್ತು ತುಂಬ ಜನ ಲೋಕದ ಪಾಪಗಳಿಗೆ ಬಿದ್ದು ತಪ್ಪಾದ ಮಾರ್ಗವನ್ನು ಹಿಡಿದು, ನಾನು ನಡೀತಾ ಇರೋದು ಸತ್ಯ, ನಾನು ಪಾಪನೇ ಮಾಡಲಿಲ್ಲ, ನಾನು ಪರಿಶುದ್ಧನಾಗಿದ್ದೀನಿ. ಕೆಲವೊಂದು ಮನೆಗಳಿಗೆ ಹೋದಾಗ, ಅಯ್ಯೋ ನಾನು ಏನು ಪಾಪ ಮಾಡಿದೆ, ನನಗೆ ಇಷ್ಟೊಂದು ತೊಂದರೆ ಫಾದರ್ ಅಂತ ಕೇಳ್ತಾರೆ. ಯಾಕೆ ಇಷ್ಟೊಂದು ತೊಂದರೆ ಪಾಸ್ಟರ್ ಅಂತ ಕೇಳ್ತಾರೆ. ಯಾಕೆ ಅಂಕಲ್ ಇಷ್ಟೊಂದು ತೊಂದರೆ ಅಂತ ಕೇಳ್ತಾರೆ. ಅವರಿಗೆ ಗೊತ್ತಿಲ್ಲ ನಾನು ಪಾಪಿಯಾಗಿದ್ದೀನಿ, ಪಾಪಿಯಾಗಿಯೇ ಹುಟ್ಟಿದ್ದೀನಿ ಅಂತ ಗೊತ್ತಿಲ್ಲ ಪ್ರಿಯರೇ. ಇವತ್ತು ಏನಂದರೆ ಪಾಪದ ಜೀವಿತವನ್ನು ನಡೆಸುವಂತಹ ಜನಗಳ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸುವುದಕ್ಕೆ ಇರತಕ್ಕಂಥ ಒಂದು ಮಾರ್ಗ ಈ ದೀಕ್ಷಾ ಸ್ನಾನ ಆಗಿದೆ ಪ್ರಿಯರೇ. ಇದು ಮನಸ್ಸನ್ನು ಬದಲಾಯಿಸುವುದಕ್ಕೆ ಮಾತ್ರ ಈ ಸ್ನಾನ ಹೊರತು ಇದು ಜಾತಿಯನ್ನು ಬದಲಾಯಿಸುವುದಕ್ಕೆ ಅಲ್ಲ, ಮತವನ್ನು ಬದಲಾಯಿಸುವುದಕ್ಕಲ್ಲ. ಮನಸ್ಸನ್ನು ಬದಲಾಯಿಸೋದಕ್ಕೋಸ್ಕರ ಅವರ ಬಾಯಿಂದ ಪಾಪಗಳ ಹರಕೆಯನ್ನು ಮಾಡಿ ಇನ್ನು ಮುಂದಕ್ಕೆ ಮಾಡೋದಿಲ್ಲ ಎಂದು ದೃಢ ಪ್ರತಿಜ್ಞೆ ಮಾಡಿ ನೀರಿನಲ್ಲಿ ಮುಳುಗಿಸಿ ಅವರು ದೇವರ ಪಾಲಿಗೆ ಎದ್ದು ಬರುವಂತೆ ಮಾಡುವಂತಹ ಒಂದು ಮನಸ್ಸು ಕೊಡೋದಕ್ಕೋಸ್ಕರ ದೀಕ್ಷಾಸ್ನಾನ ಕೊಟ್ಟಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಬರೆದಿದೆ. ನಾನಂತೂ ನಿಮ್ಮ ಮನಸ್ಸು ತಿರುಗಿಕೊಳ್ಳಬೇಕೆಂಬುದಕ್ಕೆ, ಯಾವ ಕಡೆಗೆ ತಿರ್ಕೋಬೇಕು? ದೇವರ ಕಡೆಗೆ ತಿರುಗಿಕೊಳ್ಳಬೇಕು ಅಂತೇಳಿ ಅಲ್ವಾ?
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ಮತ್ತಾಯ 3:1 ಕೂಡ ಬರೆದಿದೆ, ಪರಲೋಕ ರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂಥೇಳಿ. ಯಾಕೆಂದರೆ ಇವತ್ತು ನಾವು ಮನುಷ್ಯರು ಬಾರು, ಕ್ಲಬ್ಬು, ಪಬ್ಬು, ವ್ಯಭಿಚಾರ, ಅದು ಇದು ಬೇಡದರ ಕಡೆಗೆ ತಿರುಗ್ತಾ ಇದ್ದಾರೆ ಹೊರತು ದೇವರ ಕಡೆಗೆ ಜನ ತಿರುಗ್ತಾ ಇಲ್ಲ. ದೇವರ ಕಡೆಗೆ ಇರ್ತಕ್ಕಂಥ ಭಯಭಕ್ತಿಗಳು ಇಲ್ಲೇ ಇಲ್ಲ ಪ್ರಿಯರೇ. ಅದಕ್ಕೆ ಈ ಒಂದು ಸ್ನಾನದ ಒಂದು ಮಹಿಮೆಯನ್ನು ನಾವು ನೋಡಿದ್ದೀವಿ. ದೇವರ ಕಡೆಗೆ ತಿರುಗಬೇಕಾದರೆ ಲೋಕದ ವ್ಯವಹಾರವನ್ನು ನೋಡದೆ, ಪಾಪದ ಕಡೆಗೆ ನೋಡದೆ, ಜಗತ್ತಿನ ಒಂದು ಚಿಂತೆಯ ಕಡೆಗೆ ನೋಡದೇನೆ ನಾವು ದೇವರ ಕಡೆಗೆ ನೋಡಬೇಕು ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿ ಒಂದನೆಯ ಭಾಗದಲ್ಲಿ ನಾವು ತಿಳಿಯಬಹುದಾಗಿದೆ. ಅದೇ ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 37, 38, 39ನೇ ವಾಕ್ಯದಲ್ಲೂ ನಾವು ಗಮನಿಸೋದಾದರೆ ಪ್ರಿಯರೇ, ಇಲ್ಲಿ ಸಂಪೂರ್ಣವಾಗಿ ಆ ಒಂದು ಪೇತ್ರ ಹೇಳ್ತಾನೆ, ನಿಮ್ಮ ಮನಸ್ಸನ್ನು ತಿರುಗಿಸಿಕೊಳ್ಳಿರಿ, ನಿಮ್ಮ ಮನಸ್ಸನ್ನು ತಿರುಗಿಸಿಕೊಳ್ಳಿರಿ ಅಂತೇಳಿ. ಅದು ಹೇಗೆ ಅಂತೇಳಿ ಈಗ ನಾವು ನೋಡಿಕೊಳ್ಳೋ ಪ್ರಿಯರೇ. ಇಲ್ಲಿ ಸ್ಪಷ್ಟವಾಗಿ ನೋಡಿ ಪ್ರಿಯರೇ, ಅಪೊಸ್ತಲರ ಕೃತ್ಯ 2:37ರಲ್ಲಿ ಇದನ್ನು ಕೇಳಿ ಹೃದಯದಲ್ಲಿ ಅಲಗು ನೆಟ್ಟತಾಗಿ ಪೇತ್ರನನ್ನು ಅಪೊಸ್ತಲರನ್ನು, ಸಹೋದರರೇ, ನಾವೇನು ಮಾಡಬೇಕೆಂದು ಕೇಳಲು ಪೇತ್ರನು ಅವರಿಗೆ, ನಿಮ್ಮ ಪಾಪ ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. 39ನೇ ವಾಕ್ಯ ವೆರಿ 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 ಇಂಪಾರ್ಟೆಂಟ್ ವಾಕ್ಯ ಇದು. ಈ ವಾಗ್ದಾನವು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರೋ ಅಂತೂ ನಮ್ಮ ದೇವರಾದ ಕರ್ತನ ತನ್ನ ಕಡೆಯವರಿಗೆಲ್ಲರಿಗೂ ಮಾಡೋಣವಾಗಿದೆ. ಹಾಗಾದರೆ ಇಲ್ಲಿ ಸ್ಪಷ್ಟವಾಗಿ ಗಮನಿಸಿ ಪ್ರಿಯರೇ, ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ನಿಮ್ಮ ಪಾಪವನ್ನು ಪರಿಹಾರ ಮಾಡಿಕೊಳ್ಳಿ, ಆಗ ನೀವು ಪವಿತ್ರ ಆತ್ಮನ ದಾನವನ್ನು ಹೊಂದುತ್ತೀರಾ. ಹಾಗಾದರೆ ದೀಕ್ಷಾ ಸ್ನಾನ ಯಾಕೆ? ಪವಿತ್ರಾತ್ಮನ ದಾನವನ್ನು ಹೊಂದಿಕೊಳ್ಳಿಕ್ಕೆ. ಯೇಸು ಸ್ವಾಮಿನೂ ಕೂಡ ದೀಕ್ಷಾ ಸ್ನಾನ ಆದ ತಕ್ಷಣ ಪವಿತ್ರಾತ್ಮನ ಪಾರಿವಾಳದ ಹಾಗೆ ಇಳಿದು ಬಂದದನ್ನು ಕೂಡ ನಾವು ಗಮನಿಸಬಹುದಾಗಿದೆ ಪ್ರಿಯರೇ. Praise Lord, hallelujah. ಇದು ಈ ವಾಗ್ದಾನ ನಿಮಗೂ ನಿಮ್ಮ ಮಕ್ಕಳಿಗೂ ಅಂತೂ ದೂರದಲ್ಲಿ ಇರುವಂಥ ಎಲ್ಲ ನಿಮ್ಮ ಸಂಬಂಧಿಗಳಿಗೂ ಕೂಡ ಇದು ಅನ್ವಯವಾಗ್ತದೆ ಪ್ರಿಯರೇ. ಇದು ಬೇರೆ ಕೇವಲ ದೇವರ ಮಕ್ಕಳಿಗೆ ಮಾತ್ರ ಅಲ್ಲ, ಲೋಕದವರಿಗೂ ಕೂಡ ಅನ್ವಯ ಆಗ್ತದೆ. ಹಾಗಾದರೆ ಪ್ರಿಯರೇ, ದೇವರ ಕಡೆಗೆ ತಿರುಗುವುದಕ್ಕೆ ಮಾತ್ರ ಇದು ದೀಕ್ಷಾ ಸ್ನಾನ ಹೊರತು ಇದು ಜಾತಿ ಬದಲಾವಣೆ ಅಲ್ಲ, ಮತ ಬದಲಾವಣೆ ಅಲ್ಲ. ಇವತ್ತು ಕೂಡ ನಾನೊಬ್ಬ ಹಿಂದೂ ಆಗಿದ್ದೀನಿ, ಹಿಂದೂಗಳಿಗೆ ಸಂಪೂರ್ಣ ಗೌರವಿಸ್ತೀನಿ, ಹಿಂದೂಗಳನ್ನ ಪ್ರೀತಿಸ್ತೀನಿ, ಹಿಂದೂಗಳ ಜೊತೆಲಿ ನಾನು ಒಡನಾಟ ಮಾಡ್ತೀನಿ. ಆದರೆ ನಾನು ಆರಾಧನೆ ಮಾಡೋ ದೇವರು ಮಾತ್ರ ಯೇಸು ಆಗಿದ್ದಾರೆ ಹೊರತು ನಾನು ಕ್ರೈಸ್ತನಾಗಿ ಆರಾಧನೆ ಮಾಡ್ತಾ ಇಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿದೆ ಪ್ರಿಯರೇ. ಈ ತಪ್ಪಾದ ತಿಳುವಳಿಕೆಗಳು ಜನರಿಂದ ಬಿಟ್ಟು ಹೋಗಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳುವ. ಆಯಿತು, ಸಮಯಾವಕಾಶ ಇಲ್ಲದಿರೋ ಕಾರಣಕ್ಕೋಸ್ಕರ ಇನ್ನೊಂದು ಭಾಗಕ್ಕೆ ಬರ್ತೀನಿ. ಎರಡನೇ ಭಾಗದಲ್ಲಿ ಬರೆದಿದೆ, ಇದು ನನಗಿಂತ ಶಕ್ತನು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಪ್ರಿಯರೇ. ಈ ಮತ್ತೊಂದು ಭಾಗಕ್ಕೆ ಬರೋಣ ನಾವು. ಮತ್ತೊಂದು ಭಾಗಕ್ಕೆ ಬರೋದಾದರೆ ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು, ಆತನ ಕೆರಗಳನ್ನು ಹೊರಲಿಕ್ಕೂ ನಾನು ಯೋಗ್ಯನಲ್ಲ. ಇದನ್ನು ನಾವು ಗಮನಿಸಬೇಕಾದರೆ ಪ್ರಿಯರೇ, ಇದು ಒಂದು ತಗ್ಗುವಿಕೆಯ ಸಂಕೇತವನ್ನು ತೋರಿಸ್ತದೆ ಪ್ರಿಯರೇ. ಇವತ್ತು ದೇವರ ಹೆಸರಿಗಿಂತ ಪಾಸ್ಟರ್ಗಳ ಹೆಸರೇ ಫೇಮಸ್ ಆಗ್ತಾ ಇದೆ. ಚರ್ಚುಗಳಲ್ಲಿ ಏನಾಗ್ತಾ ಇದೆ ಅಂದರೆ ಪಾಸ್ಟರ್ ಹೆಸರು ಫೇಮಸ್ ಆಗ್ತಾ ಇದೆ. ಇವತ್ತು ಯೇಸು ಕ್ರಿಸ್ತನ ಆ ಒಂದು ಬಿಡುಗಡೆಯ ಪ್ರಾರ್ಥನೆಯೇ ಆಗಲಿ ಅಥವಾ ಯಾವುದೇ ಒಂದು ಮೀಟಿಂಗ್ಗಳಾಗಲಿ, ಅದಕ್ಕೆ ಒಂದು ವಿಶೇಷವಾದ ಹೆಸರನ್ನು ಕೊಟ್ಟು ಅದಕ್ಕೆ ಇವತ್ತು ಬಿಡುಗಡೆಯ ಪ್ರಾರ್ಥನೆ, ಇವತ್ತು ಸಾಲ ಮುಕ್ತತೆಗಾಗಿ ಪ್ರಾರ್ಥನೆ, ಈಗ ಇಲ್ಲಿ ಏನೇನೇನೇನೋ ಬೋರ್ಡ್ಗಳನ್ನ ಹಾಕ್ಕೊಂಡು ಒಂದು ಅಡ್ವರ್ಟೈಸ್ಮೆಂಟ್ ಥರದಲ್ಲಿ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲ ಇಲ್ಲ, ದೇವರ ಮುಂದೆ ನಾವು ಯಾರು ಅಲ್ಲ ಪ್ರಿಯರೇ. ಅಲ್ಲಿ ದೇವರೇ ಬಂದು ತನ್ನ ಪ್ರಸನ್ನತೆಯನ್ನು ತೋರಿಸದೇ ಇದ್ದರೆ ಆ ಪಾಸ್ಟರ್ ಹೋಗಿ ಅಷ್ಟು ದೊಡ್ಡ ಪ್ರಸಂಗ ಮಾಡಿ ಏನೇನು ಪ್ರಯೋಜನ ಇಲ್ಲ ಪ್ರಿಯರೇ. ಅದಕ್ಕೆ ದೇವರ ವಾಕ್ಯದಲ್ಲಿ ಬರೆದದೆ, ಎಷ್ಟು ಜನ ಬರೆದಂತಂದ್ರೆ ಪ್ರಿಯರೇ, ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು. ಹಾಗಾದರೆ ನನ್ನ ಶಕ್ತಿಯಿಂದಲ್ಲ, ನನ್ನ ಬಲದಿಂದಲ್ಲ, ನನ್ನ ಎಜುಕೇಷನ್ನಿಂದಲ್ಲ, ನನ್ನ ಪ್ರಭಾವದಿಂದಲ್ಲ, ನನ್ನ ಹಿಂದೆ ಇರುವಂಥದ್ದು ದೇವರಿಂದ ಬರುವಂಥ ಶಕ್ತಿಯಾಗಿದೆ. ಆ ದೇವರ ಶಕ್ತಿಯಿಂದ ನಾನು ಇದನ್ನೆಲ್ಲ ಮಾಡಬಲ್ಲೆ ಅಂತ ಹೇಳೋದನ್ನ ನಾವು ತಿಳ್ಕೋಬೇಕಾಗಿದೆ ಪ್ರಿಯರೇ. ಇವತ್ತು ನಮ್ಮ ನರನಾಡಿಗಳು ಒಂದು ನರ ವೀಕ್ ಆದರೂ ಕೂಡ ಮನುಷ್ಯನ ಜೀವಿತನೇ ಹೋಯಿತು. ಹಾಗಾದರೆ ಆ ನರಕ್ಕೆ ಶಕ್ತಿ ಕೊಡಬೇಕಾಗಿರೋದು ಯಾರು? ದೇವರೇ ಆಗಿದ್ದಾರೆ ಪ್ರಿಯರೇ. ಹಾಗಾದರೆ ಇದರ ಅರ್ಥ, ನನ್ನ ಹಿಂದೆ ಬರೋ ನನಗಿಂತ ಶಕ್ತನ, ಆತನ ಕೆರವನ್ನು ಹೊರಲಿಕ್ಕೂ ನಾನು ಯೋಗ್ಯನಲ್ಲ ಅಂದರೆ ಸಂಪೂರ್ಣ ತಗ್ಗುವಿಕೆಯನ್ನು ತೋರಿಸ್ತದೆ ಪ್ರಿಯರೇ. ಇವತ್ತು ಏನಾಗಿದೆ ಗೊತ್ತಾ? ಇಂಗ್ಲೀಷ್ ಗೊತ್ತಿದ್ರೆ ಮಾತ್ರ ಪಾಸ್ಟ್ರು, ಹಾರ್ಮೋನಿ ಗಿಟಾರ್ ಇದ್ದರೆ ಮಾತ್ರ ಪಾಸ್ಟ್ರು. ನಿಮ್ಮ ಸಭೆಯಲ್ಲಿ ಎಷ್ಟು ಜನ ಬರ್ತಾರೆ, ನಮ್ಮ ಸಭೆಯಲ್ಲಿ ಇಷ್ಟು ಜನ ಬರ್ತಾರೆ, ನಿಮ್ಮ ಸಭೆಯಲ್ಲಿ ಇಷ್ಟೇ ಜನನಾ? ಅಲ್ಲಿ ಚಿಕ್ಕ ಪಾಸ್ಟ್ರು ದೊಡ್ಡ ಪಾಸ್ಟ್ರು ತಿಳಿದ ತಾರತಮ್ಯ. ಚಿಕ್ಕ ಪಾಸ್ಟ್ರುಗಳು ಕಷ್ಟಪಟ್ಟು ಸಭೆ ಮಾಡ್ತಾ ಇದ್ದಾಗ ಆತ್ಮಗಳನ್ನೆಲ್ಲ ಕದ್ಕೊಬಿಡೋದು, ಇದೆಲ್ಲ ನಡೀತಾ ಇದೆ ಪ್ರಿಯರೇ. ಇದೆಲ್ಲ ಇಲ್ಲ ಇಲ್ಲ ಪ್ರಿಯರೇ. ಕರ್ತನು ಕೊಟ್ಟಂಥ ಆತ್ಮವನ್ನು ಕಾಯಲಿಕ್ಕೆ ಕುರುಬನಾಗಿ ನನ್ನನ್ನು ನಿನ್ನನ್ನು ನೇಮಕ ಮಾಡಿರ್ಬೇಕಾದ್ರೆ ನಾವು ಅದನ್ನು ನಿಷ್ಠೆಯಿಂದ ಮಾಡಬೇಕು ಅಂತೇಳಿ ಇಲ್ಲಿ ದೇವರು ತೋರಿಸ್ತಾ ಇದ್ದಾರೆ ಪ್ರಿಯರೇ. ಇರಲಿ ಪ್ರಿಯರೇ, ಈ ಒಂದು ವಾಕ್ಯದಲ್ಲಿ ನಾವು ಯೋಗ್ಯನಲ್ಲ. ಹಾಗಾದರೆ ನಾವು ಇಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥ ಅಂಶ ಏನು ಗೊತ್ತಾ ಪ್ರಿಯರೇ? ನಾವು ಯೋಗ್ಯರಲ್ಲ. ಆದರೆ ಯೋಗ್ಯತೆ ಇಲ್ಲದಿದ್ದರೂ ಕೂಡ ನಮಗೆ ಯೇಸು ಸ್ವಾಮಿ ತನ್ನ ರಕ್ತವನ್ನು ಸುರಿಸಿ ಯೋಗ್ಯರನ್ನಾಗಿ ಮಾಡಿದಕ್ಕೆ ನಾವು ಸ್ತೋತ್ರವನ್ನು ಮಾಡಬೇಕು. ಆತನ ಪಾದರಕ್ಷೆ ಹೋಗಲಿ, ಆತನು ಹೋಗುವಂಥ ದಾರಿಯ ಧೂಳನ್ನು ಮುಟ್ಲಿಕ್ಕೂ ಕೂಡ ನಾವು ಯೋಗ್ಯರಲ್ಲ ಪ್ರಿಯರೇ. ಆದರೆ ನಮ್ಮನ್ನು ಯೋಗ್ಯರನ್ನಾಗಿ ಮಾಡಿದಂಥ ದೇವರಿಗೆ ನಾವು ಸ್ತೋತ್ರ ಮಾಡೋ ಪ್ರಿಯರೇ. Praise Lord. ಹಾಗಾದರೆ ಇನ್ನು ನಾವು ಮೂರನೆಯ ಭಾಗಕ್ಕೆ ಬರುವ. ಮೂರನೇ ಭಾಗದಲ್ಲಿ ಬರೆದರೆ ಆತನು ಪವಿತ್ರ ಆತ್ಮನಲ್ಲಿ ಬೆಂಕಿಯಲ್ಲಿ ಸ್ನಾನ ಮಾಡಿಸುವನು. ಹಾಗಾದರೆ ಪವಿತ್ರ ಆತ್ಮನ ಸ್ನಾನದ ಬಗ್ಗೆ ನಾವೀಗ ನೋಡಿಕೊಳ್ಳೋ ಪ್ರಿಯರೇ. ಇವತ್ತು ಪವಿತ್ರ ಆತ್ಮನ ಸ್ನಾನ ಅಂತ ಹೇಳಿದ್ರೆ ಏನು ಅಂತಂದ್ರೆ ಪ್ರಿಯರೇ, ಈ ಪವಿತ್ರ ಆತ್ಮನ ಸ್ನಾನಕ್ಕೆ ದೀಕ್ಷಾ ಸ್ನಾನ ಮಾಡಿಸಲೇಬೇಕು ಅಂತ ಹೇಳುವಂಥ ಅಗತ್ಯವಿಲ್ಲ. ಬೈ ಚಾನ್ಸ್ ಬಂದ ದಿನವೇ ಆಗಬಹುದು, ಅಥವಾ ಬಂದು ಸ್ವಲ್ಪ ದಿನದಲ್ಲೇ ಆ ಪವಿತ್ರಾತ್ಮನ ಸ್ನಾನ ಆಗ್ಬೋದು ಪ್ರಿಯರೇ.
ಇವತ್ತು ಏನಾಗ್ತಿದೆ ಅಂತಾರೆ, ಪವಿತ್ರಾತ್ಮನ ಅಭಿಷೇಕ, ಪವಿತ್ರಾತ್ಮನ ಸ್ನಾನದ ನೆಪದಲ್ಲಿ ಹುಚ್ಚು ಬಂದಂಗೆ ಕುಣಿಯೋದು, ಜಂಪ್ ಮಾಡೋದು, ಕಿರ್ಚೋದು, ಕೂಗೋದು, ಚಪ್ಪಾಳೆ ಹೊಡೆಯೋದು ಎಲ್ಲ ಮಾಡಿ ಇವತ್ತು ಏನಾಗಿದೆ ಗೊತ್ತಾ? ನಾವು ನಡೆಸುವಂಥ ಒಂದು ಉತ್ತಮವಾದ ಪೆಂತಕೋಸ್ತ ಸಭೆ ಇವತ್ತು ಹಾಳಾಗ್ತಾ ಬರ್ತಾ ಇದೆ ಪ್ರಿಯರೇ. ಹೋಲಿ ಸ್ಪಿರಿಟ್ ಬಂದಾಗ ಅನ್ಯ ಭಾಷೆ ಬಂದ್ಬಿಡ್ತದಂತೆ. ಅನ್ಯ ಭಾಷೆ ಅರ್ಥ ಹೇಳೋರು ಯಾರು ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಅನ್ಯ ಭಾಷೆ ಹೇಳೋನಿಗೆ ಅನ್ಯ ಭಾಷೆಯ ಗೂಢಾರ್ಥಗಳು ಗೊತ್ತಿರೋದಿಲ್ಲ ಪ್ರಿಯರೇ. ವರಗಳು ಇದ್ದರೆ ಮಾತ್ರ ಉಪಯೋಗಿಸಿ. ಅನ್ಯ ಭಾಷೆ ಹೇಳದಂಥ ಮಾತ್ರಕ್ಕೆ ಮಾತ್ರ ನಾವು ಪರಲೋಕಕ್ಕೆ ಹೋಗೋದಿಲ್ಲ ಪ್ರಿಯರೇ. ಅನ್ಯ ಭಾಷೆಯನ್ನು ಹೇಳದಂಥ ಮಾತ್ರಕ್ಕೆ ನಾವು ಪರಲೋಕಕ್ಕೆ ಹೋಗೋದಿಲ್ಲ. ಅನ್ಯ ಭಾಷೆ ಹೇಳದಿದ್ರೂ ನಾವು ಪರಲೋಕಕ್ಕೆ ಹೋಗ್ತೀವಿ. ನಮ್ಮ ಹೃದಯದ ಭಕ್ತಿ ಮುಖ್ಯ. ತೋರಿಕೆಯ ಚಪ್ಪಾಳೆ ಹೊಡೆಯುವಂಥದ್ದು, ಕುಣಿಯುವಂಥದ್ದು, ಕಿರ್ಚುವಂಥದ್ದು, ಬಿದ್ದು ಉರುಳಾಡುವಂಥದ್ದು, ಇದೆಲ್ಲ ತಪ್ಪಾದಂಥ ಕ್ರಿಯೆಗಳು ಪ್ರಿಯರೇ. ಇದನ್ನು ಸ್ಟಾಪ್ ಮಾಡಬೇಕು. ಪವಿತ್ರ ಆತ್ಮ ದೇವರಾಗಿದ್ದಾರೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಜೊತೆಯಲ್ಲಿ ಮಾತಾಡಬೇಕಿದ್ರು ಕೂಡ ಗೌರವದಿಂದ ಮಾತಾಡ್ತಾರೆ. ಆಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಜೊತೆಲೆ ಮಾತಾಡಬೇಕಾದ್ರೆ ಗೌರವ ಇರಬೇಕಾದ್ರೆ, ದೇವರು ನಮ್ಮನ್ನು ಮುಟ್ಟಬೇಕಾದ್ರೆ ಇನ್ನೆಷ್ಟು ಗೌರವ ಇರಬೇಕು ಪ್ರಿಯರೇ. ಎಷ್ಟೊಂದು ಮೌನವಾಗಿ, ಎಷ್ಟೊಂದು ಗೌರವದಿಂದ ನಡ್ಕೋಬೇಕು ಪ್ರಿಯರೇ. ಇವತ್ತು ಯಾವ ಥರ ನಡೀತಾ ಇದೆ ವಿಚಿತ್ರವಾದಂಥ ರೀತಿಯಲ್ಲಿ ಕೂಗಾಟಗಳು, ಚಪ್ಪಾಳೆಗಳು, ಕಿರ್ಚೋದು, ಬೀಳೋದು. ಇಲ್ಲ ಇಲ್ಲ ಪ್ರಿಯರೇ, ಇದೆಲ್ಲ 100ಕ್ಕೆ 100 ಭಾಗ ಸುಳ್ಳು, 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 ಸುಳ್ಳು. ಪವಿತ್ರ ಆತ್ಮನ ಸ್ನಾನ ಬಾದಾಗ ಅಭಿಷೇಕ ಆಗುತ್ತೆ ನಿಜ, ಆದರೆ ಅವನ ಗುಣಗಳಲ್ಲಿ ಬದಲಾಗ್ತಾ ಹೋಗ್ತದೆ. ಅದಕ್ಕೇನೆ ಅಪೊಸ್ತಲರ ಕೃತ್ಯ 1:8 ಬರೆದಿದ್ದು, ಪವಿತ್ರ ಆತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ. ನಮಗೆ ಒಂದು ಹೊಸ ಬಲ ಬರ್ತದೆ. ಹಳೆಯ ಪಾಪದ ಜೀವಿತದ ಬಲ ಬಿಟ್ಟು ಹೋಗಿ ದೈವಿಕ ಜೀವಿತದ ಬಲ ಬರ್ತದೆ ಅಂತ ನಾವು ತಿಳ್ಕೋಬೇಕಾಗಿದೆ ಪ್ರಿಯರೇ. ಅದೇ ಅಪೊಸ್ತಲರ ಕೃತ್ಯ 10ನೇ ಅಧ್ಯಾಯ 44ರಿಂದ 46ರವರೆಗೆ ನಾವು ಗಮನಿಸೋಣ ಪ್ರಿಯರೇ. ಅದರಲ್ಲಿ ನೋಡಿ, ಆ ಒಂದು ಕೊರ್ನೇಲಿಯನ ಮನೆಯವರಿಗೆ ಯಾವ ಥರ ಆಯಿತು ಪ್ರಿಯರೇ? ದೀಕ್ಷಾ ಸ್ನಾನ ಆಗೋದಕ್ಕಿಂತ ಮೊದಲೇ ಅವರಿಗೆ ಏನಾಯಿತು? ಆ ಒಂದು ಅಭಿಷೇಕ ಆಯಿತು, ನಿಜ ಅಲ್ವಾ? ಇದನ್ನು ಗಮನಿಸೋದಾದರೆ ನೋಡಿ ಪ್ರಿಯರೇ, ಒಂದು ನಿಮಿಷ, ಅದರಲ್ಲಿ ಎಷ್ಟು ಚೆನ್ನಾಗಿ ಬರ್ತದೆ. ಅಪೊಸ್ತಲರ ಕೃತ್ಯ 10ನೇ ಅಧ್ಯಾಯ 44ನೇ ವಾಕ್ಯದಲ್ಲಿ ನೀವು ಓದ್ಕೋಬೇಕು ಮನೆಯಲ್ಲಿ. ಆ ಪೇತ್ರನು ಪ್ರಸಂಗ ಮಾಡ್ತಿರುವಾಗಲೇ ಅವ್ರ ಮೇಲೆ ಪವಿತ್ರಾತ್ಮನ ವರ ಅಥವಾ ಪವಿತ್ರಾತ್ಮ ಫಲ ಇಳಿತಂತೆ. ಆಗ ಅವರು ನಾನಾ ಭಾಷೆಗಳನ್ನು ಮಾಡುತ್ತಾ ದೇವರನ್ನು ಕೊಂಡಾಡುತ್ತಾ ಇರುವುದನ್ನು ಏನು ಮಾಡಿದ್ರು? ದೇವರನ್ನ ಕೊಂಡಾಡಿದ್ರು. ಹುಚ್ಚು ಬಂದಾಗ ಕುಣಿದಿದ್ದಾರೆ ಅಂತೇಳಿ ಬರ್ದಿಲ್ಲ. ನಾನಾ ಭಾಷೆಗಳನ್ನು ಮಾಡುತ್ತಾ ಇದ್ದಾರೆ. ಅದರ ಅರ್ಥ ಏನು ಅಂತ, ಅನ್ಯ ಭಾಷೆ ಇದೆ ಪ್ರಿಯರೇ. ಅನ್ಯ ಭಾಷೆ ಇಲ್ಲ ಅಂತ ನಾನು ಯಾವುದೇ ಕಾರಣಕ್ಕೆ ಹೇಳೋದಿಲ್ಲ. ಅನ್ಯ ಭಾಷೆ ಇದೆ, ಆದರೆ ನಾನಾ ಭಾಷೆಗಳನ್ನು ಆಡುತ್ತಾ ದೇವರನ್ನು ಕೊಂಡಾಡುತ್ತಾ ಅವ್ರು ಏನು ಮಾಡಿದ್ರು? ದೇವರ ನಾಮವನ್ನು ಮಹಿಂಪಡಿಸಿದ್ರು ಪ್ರಿಯರೇ. ಹಾಗಾದರೆ ಪವಿತ್ರಾತ್ಮ ಇಳಿದಾಗ ನಾವು ದೇವರ ನಾಮನ ಮಹಿಂಪಡಿಸ್ತೇವೆ ಹೊರತು ದೇವರ ನಾಮನ ಅವಮಾನ ಪಡಿಸೋದಿಲ್ಲ. ಹಾಗಾದರೆ ಇಲ್ಲಿ ಪೇತ್ರ ಪ್ರಸಂಗ ಮಾಡುತ್ತ ಸಮಯದಲ್ಲಿ ಇವ್ರು ಯಾರಿಗೂ ಕೂಡ ದೀಕ್ಷಾ ಸ್ನಾನ ಆಗಿರಲಿಲ್ಲ ಪ್ರಿಯರೇ. ಹಾಲೆಲೂಯಾ. ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಪ್ರಿಯರೇ. 46ನೇ ವಾಕ್ಯದಲ್ಲಿ ಅವರು ನಾನಾ ಭಾಷೆಗಳನ್ನು ಆಡುತ್ತಾ ದೇವರನ್ನು ಕೊಂಡಾಡ್ತಿರುವುದನ್ನು ಪೇತ್ರನ ಸಂಗಡ ಬಂದು ಯಹೂದ್ಯರ ವಿಶ್ವಾಸಿಗಳು ಕೇಳಿದಾಗ ಅನ್ಯ ಜನರಿಗೂ ಪವಿತ್ರಾತ್ಮ ದಾನ ಮಾಡಲ್ಪಟ್ಟಿದೆಯಲ್ಲ ಎಂದು ಆಶ್ಚರ್ಯಪಟ್ಟರು. ಈ ನಡೆದ ಸಂಗತಿಯನ್ನು ನೋಡಿ ನಮ್ಮ ಹಾಗೆ ಪವಿತ್ರಾತ್ಮ ವರವನ್ನು ಹೊಂದಿದ ಇವರಿಗೆ ದೀಕ್ಷಾ ಸ್ನಾನವಾಗದಂತೆ ಯಾರಾದರೂ ಅಭ್ಯಂತರ ಮಾಡಾರೇ? ನೋಡಿ, ಇವನು ಪೇತ್ರ ಒಂದು ಪ್ರಶ್ನೆ ಕೇಳ್ತಾನೆ, ನಮ್ಮ ಥರನೇ ಇವಾಗ ಪವಿತ್ರಾತ್ಮ ದಾನ ಆದಮೇಲೆ ಅನ್ಯರಿಗೆ ದೀಕ್ಷಾ ಸ್ನಾನ ಕೊಡಬಾರ್ದು ಅಂತ ಹೇಳೋಂಥ ರೂಲ್ಸ್ಗಳನ್ನ ಮಾಡಲಿಕ್ಕೆ ಸಾಧ್ಯನಾ? ಇವತ್ತು ಕೆಲವೊಂದು ಸಭೆಗಳಲ್ಲಿ ಏನು ಮಾಡ್ತಾರೆ ಗೊತ್ತಾ? ನಾವು ಒಟ್ಟು ಕ್ರೈಸ್ತರು, ಇವರೆಲ್ಲ ಬೇರೆ ಜಾತಿಯಿಂದ ಬಂದವರು, ಇವರಿಗೆ ದೀಕ್ಷಾ ಸ್ನಾನ ಮಾಡಿಸ್ಬಾರ್ದು, ಇವರಿಂದನೇ ಎಲ್ಲ ಸಭೆ ಹಾಳಾಗ್ತಿರೋದು ಅಂತೆಲ್ಲ ಹೇಳ್ತಾರೆ ಪ್ರಿಯರೇ. ಇಲ್ಲ ಇಲ್ಲ ಪ್ರಿಯರೇ, ಇದು ಪ್ರತಿಯೊಬ್ಬರಿಗೂ ಕೂಡ ಪವಿತ್ರಾತ್ಮನ ದಾನ ಫಸ್ಟ್ ಹಾಗೆ ಆಗುತ್ತೆ. ನೆಕ್ಸ್ಟ್ ದೀಕ್ಷಾ ಸ್ನಾನ ಮಾಡಿಸ್ಲಿಕ್ಕೆ ಅಭ್ಯಂತರ ಯಾರೂ ಮಾಡೋಗಿಲ್ಲ ಪ್ರಿಯರೇ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ರೆ ನೋಡಿ ಪ್ರಿಯರೇ, ಅನ್ಯ ಜನರ ಪವಿತ್ರಾತ್ಮ ದಾನ ಮಾಡಲ್ಪಟ್ಟಿದೆಯಲ್ಲ, ಇವರು ಪವಿತ್ರಾತ್ಮ ಹೊಂದಿದ ಮೇಲೆ ದೀಕ್ಷಾ ಸ್ನಾನವಾಗದಂತೆ ಯಾರಾದ್ರೂ ಅಭ್ಯಂತರ ಮಾಡ್ತಾರಾ? ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವರೇ ಅವನನ್ನು ಹೋಗಿ ದೀಕ್ಷಾ ಸ್ನಾನ ಆಗೋದಕ್ಕಿಂತ ಮೊದಲೇ ಮುಟ್ಟಿರ್ಬೇಕಾದ್ರೆ ನಾನು ನೀನು ಯಾರು ಅವನ ಬಗ್ಗೆ ತೀರ್ಪು ಮಾಡಲಿಕ್ಕೆ?
ಇನ್ನೊಂದು ವಾಕ್ಯವನ್ನ ಗಮನಿಸುವ ಪ್ರಿಯರೇ.
ತಪ್ಪಾಗಿ ತಿಳಿದಂಥ ಪಾಸ್ಟರ್ಸ್ಗಳಿಗೆ ಈ ವಾಕ್ಯ. ನಾನು ಮಾತಾಡೋದು 15, ಅವನ ಅಪೊಸ್ತಲಕೃತ್ಯ 11:15, ನಾನು ಮಾತಾಡೋದಕ್ಕೆ ಪ್ರಾರಂಭಿಸಿದಾಗ ಪವಿತ್ರಾತ್ಮನ ವರವು ಮೊದಲು ನಮ್ಮ ಮೇಲೆ ಇಳಿದಂತೆ ಅವರ ಮೇಲೆ ಇಳಿಯಿತು. ನೋಡಿ, ಅಂದರೆ ನಮ್ಮ ಮೇಲೆ ಅಂದರೆ ದೇವರ ಮಕ್ಕಳ ಮೇಲೆ ಮಾತ್ರ ಅಲ್ಲ, ಆ ಅನ್ಯ ಜನಗಳ ಮೇಲೆ ಇಳಿಯಿತು ಅಂತೇಳಿ 16ನೇ ವಾಕ್ಯದಲ್ಲಿ ಬರ್ತದೆ. ಯೋಹಾನಂತೂ ನೀರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿದರು, ನಿಮಗಾದರೂ ಪವಿತ್ರ ಆತ್ಮದಲ್ಲಿ ಸ್ನಾನವಾಗುವುದು. ಎಷ್ಟು ಸ್ಪಷ್ಟವಾಗಿದೆ ನೋಡಿ ಪ್ರಿಯರೇ. ಅಪೊಸ್ತಲಕೃತ್ಯ 11ನೇ 16ನೇ ವಾಕ್ಯ ಪುನಃ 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 ಓದಿ ಪ್ರಿಯರೇ. ಯೋಹಾನನಂತೂ ನೀರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿದನು, ನಿಮಗಾದರೂ ಪವಿತ್ರಾತ್ಮದಲ್ಲಿ ಸ್ನಾನವಾಗುವುದು ಎಂದು ಯೇಸು ಸ್ವಾಮಿ ಹೇಳಿದ ಮಾತು ನನ್ನ ನೆನಪಿಗೆ ಬಂತು. ಹಾಗಾದರೆ ಯೋಹಾನ ಏನು ಹೇಳ್ದ? ನಾನಂತೂ ನಿಮ್ಮ ಮನಸ್ಸು ತಿರುಗಿಕೊಳ್ಳೋದಕ್ಕೆ ನಾನು ನೀರಿನ ದೀಕ್ಷಾ ಸ್ನಾನವನ್ನು ಮಾಡಿಸದೆ, ಆದರೆ ಮುಂದಿನ ದಿನಗಳಲ್ಲಿ ಯೇಸು ಸ್ವಾಮಿ ನಿಮಗೆ ಪವಿತ್ರ ಆತ್ಮನಲ್ಲಿ ಸ್ನಾನ ಮಾಡಿಸ್ತಾರೆ ಅಂತ ತಿಳಿಸ್ರಲ್ಲ ಪ್ರಿಯರೇ. ಹಾಗಾದರೆ ಈ ಪವಿತ್ರಾತ್ಮನ ಸ್ನಾನ ಆದಾಗ ಹುಚ್ಚು ಬಂದಂಗೆ ಕುಣಿಯೋದಿಲ್ಲ, ಹುಚ್ಚು ಬಂದಂಗೆ ಅನ್ಯ ಭಾಷೆ ಹೇಳೋದಿಲ್ಲ, ಹುಚ್ಚು ಬಂದಂಗೆ ಚಪ್ಪಾಳೆ ಹೊಡೆಯೋದಿಲ್ಲ. ಪವಿತ್ರಾತ್ಮ ಬಂದಾಗ ಎಲ್ಲವೂ ಸೌಮ್ಯವಾಗಿಯೂ ಸುಂದರವಾಗಿಯೂ ಇರ್ತದೆ ಪ್ರಿಯರೇ. ಯಾಕಂದರೆ ದೇವರು ಗಲಿಬಿಲಿಗೆ ಕಾರಣನಲ್ಲ, ಅದು ಒಂದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಪವಿತ್ರಾತ್ಮನ ಸ್ನಾನ ಪ್ರತಿಯೊಬ್ಬರಿಗೆ ಆಗಲೇಬೇಕು. ದೀಕ್ಷಾ ಸ್ನಾನಕ್ಕಿಂತ ಹೆಚ್ಚಾದ ಒಂದು ಪ್ರಾಮುಖ್ಯತೆಯ ಭಾಗ ಪವಿತ್ರಾತ್ಮನ ಸ್ನಾನ. ಅದು ದೀಕ್ಷಾ ಸ್ನಾನ ಆದ ಮೇಲೂ ಆಗ್ಬೋದು, ದೀಕ್ಷಾ ಸ್ನಾನ ಆಗೋದಕ್ಕಿಂತ ಮೊದಲು ಆಗ್ಬೋದು, ಬಂದ ದಿವಸನೂ ಕೂಡ ಆಗ್ಬೋದು ಪ್ರಿಯರೇ. ಆದರೆ ದೀಕ್ಷಾ ಸ್ನಾನ ಮಾತ್ರ 100% ಪಾಪನ ಒಪ್ಪಿಕೊಂಡಾಗ ಮಾತ್ರ ಮಾಡಬೇಕು ಪ್ರಿಯರೇ. ಹಾಗೆಯೇ ಬೆಂಕಿಯಲ್ಲಿಯ ಸ್ನಾನ, ಈಗ ನಾಲ್ಕನೇ ಭಾಗವನ್ನು ನಾವು ನೋಡಿಕೊಂಡು ಇದನ್ನು ಮುಗಿಸುವ ಪ್ರಿಯರೇ. ಯಾಕೆಂದರೆ 20 ನಿಮಿಷದ ಮೇಲೆ ಆಗ್ತಾ ಇದೆ, ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡಿ. ಬೆಂಕಿಯ ಸ್ನಾನ ಅಂದರೆ ಇದಕ್ಕೆ ಶುದ್ಧೀಕರಣದ ಸಂಕೇತ ಅಂತ ಹೇಳ್ತಾರೆ ಪ್ರಿಯರೇ. ಈ ಒಂದು ಶುದ್ಧೀಕರಣದ ಸಂಕೇತ ಅಷ್ಟೇ ಪ್ರಿಯರೇ. ಯಾಕೆಂದರೆ ಒಂದು ಚಿನ್ನ ಬೆಳ್ಳಿ ಇದನ್ನೆಲ್ಲ ಶುದ್ಧೀಕರಣವನ್ನು ಮಾಡಿ ಯಾವ ಥರ ಒಂದು ಮಣ್ಣಾಗಿ ಇದ್ದಂಥ ಒಂದು ಇದನ್ನು ಆ ಒಂದು ಅದಿರನ್ನು ಅವರು ತೆಗೆದು ತೆಗೆದು ಉತ್ತಮವಾಗಿ ಬೆಲೆ ಬಾಳುವಂಥ ರೀತಿಯಲ್ಲಿ ಮಾಡ್ತಾರಲ್ಲ, ಅದೇ ಥರದಲ್ಲಿ ಚಿನ್ನವನ್ನು ಬೆಂಕಿಗೆ ಹಾಕಿ ಕುಲುಮೆಗೆ ಹಾಕಿ ಕಾಯಿಸಿ ಬಡಿದು ಅದನ್ನು ಏನು ಮಾಡ್ತಾರೆ, ಒಂದು ಶುದ್ಧೀಕರಣ ಮಾಡಿ ಚಿನ್ನದ ರೂಪಕ್ಕೆ ತರುವ ಹಾಗೆ ನಾವು ಕೂಡ ಒಂದು ಬೆಂಕಿಯಲ್ಲಿ ನಡೆಯಬೇಕು ಅಂತ ಹೇಳೋದ್ರ ರೀತಿಯಲ್ಲಿ ಒಂದು ರೀತಿಯನ್ನು ಇಲ್ಲಿ ತೋರಿಸ್ತಿದ್ದಾರೆ ಪ್ರಿಯರೇ. ಅದಕ್ಕೆ ಆಧಾರವಾದಂಥ ಒಂದು ವಾಕ್ಯ ಹಳೆ ಒಡಂಬಡಿಕೆಯಲ್ಲಿದೆ ಪ್ರಿಯರೇ.
ಜಕಾರ್ಯ 13ನೇ ಅಧ್ಯಾಯ 9ನೇ ವಾಕ್ಯಕ್ಕೆ ನಾವು ನೋಡಿಕೊಳ್ಳುವ ಪ್ರಿಯರೇ. ಆ ಮೂರನೆಯ ಭಾಗದವರನ್ನು ನಾನು ಬೆಂಕಿಗೆ ಹಾಕಿ ಬೆಳ್ಳಿಯಂತೆ ಶೋಧಿಸುವೆನು, ಬಂಗಾರದಾಗೆ ಶುದ್ಧಿ ಮಾಡುವೆನು. ಅವರು ನನ್ನ ಹೆಸರೆತ್ತಿ ಪ್ರಾರ್ಥಿಸುವರು, ನಾನು ಆಲಿಸುವೆನು, ನಾನು ಇವರು ನನ್ನ ಜನರು ಅಂದುಕೊಳ್ಳುವೆನು, ಅವರು ನಮ್ಮ ದೇವರಾದ ಯೆಹೋವನೇ ಅನ್ನುವರು. ಇಲ್ಲಿ ನೋಡಿ ಪ್ರಿಯರೇ, ಹಳೆ ಒಡಂಬಡಿಕೆಯಲ್ಲೂ ಕೂಡ ಮೂರನೆಯ ಭಾಗದ ಜನ ನಾನು ನೀವೇ ಆಗಿದ್ದೇವೆ ಪ್ರಿಯರೇ. ಅಂದರೆ ಕ್ರಿಸ್ತನನ್ನು ಸ್ವೀಕರಿಸಿರ್ತಕ್ಕಂಥ ಜನಗಳು ದೇವರ ಬಳಿಗೆ ಒಳಗಾಗದಾಗ ದೇವರು ನಮ್ಮನ್ನು ಬೆಂಕಿಗೆ ಹಾಕಿ ಶೋಧಿಸ್ತಾರೆ. ಅಂದರೆ ನಾನು ಅಂತ ಹೇಳುವಂಥ ನಾನತ್ವವನ್ನು ಬಿಡದೆ ಒಂದು ಆ ಒಂದು ಅಶುದ್ಧತೆ, ಅದನ್ನು ದೇವರ ವಾಕ್ಯ ಅಂತ ಹೇಳುವಂಥದ್ದನ್ನು ಶುದ್ಧೀಕರಣ ಮಾಡ್ತದೆ. ಉದಾಹರಣೆಗೆ ತಪ್ಪಾಗಿ ನಡೆಯತಕ್ಕಂಥ ಜನಗಳನ್ನು, ಲೋಕದ ರೀತಿಯಲ್ಲಿ ನಡೆಯತಕ್ಕಂಥ ಜನಗಳನ್ನು ತಿದ್ದಿ ರೂಪಿಸುವಂಥದ್ದೇ ಒಂದು ಬೆಂಕಿ ಆಗಿದೆ ಪ್ರಿಯರೇ. ಇಲ್ಲಿ ನಾನು ಬೆಂಕಿಗೆ ಹಾಕಿ ಬೆಳ್ಳಿಯಂತೆ ಶೋಧಿಸುವ, ಬಂಗಾರದಾಗೆ ಶುದ್ಧಿ ಮಾಡುವೆನು, ಅವರು ನನ್ನ ಹೆಸರೆತ್ತಿ ಪ್ರಾರ್ಥಿಸುವುದರೆ ಬೆಂಕಿಲಿ ಹಾಕಿ ನಮ್ಮನ್ನು ಸುಟ್ಟಾಕ್ಬಿಡೋದಿಲ್ಲ ಪ್ರಿಯರೇ. ನಿಜವಾದ ಬೆಂಕಿ ನರಕದ ಬೆಂಕಿ ಬೇಯಿಸ್ತದೆ, ಆದರೆ ಪವಿತ್ರಾತ್ಮನ ಬೆಂಕಿ ನಮ್ಮನ್ನು ಶುದ್ಧೀಕರಣ ಮಾಡ್ತದೆ. ಚಿನ್ನನ ಯಾವ ಥರ ಶುದ್ಧೀಕರಣ ಮಾಡ್ತೋ ಅದೇ ರೀತಿಯಾಗಿ ನನ್ನನ್ನು ನಿನ್ನನ್ನು ದೇವರು ವಾಕ್ಯ ಎಂಬ ಬೆಂಕಿಯ ಮೂಲಕ ಶುದ್ಧೀಕರಣ ಮಾಡ್ತಾರೆ ಪ್ರಿಯರೇ. Praise Lord. ಹಾಗೇನೆ ನಾವು ಈಗ ಹೊಸ ಒಡಂಬಡಿಕೆಯ ಭಾಗವನ್ನು ನಾವು ನೋಡಿಕೊಳ್ಳುವ. ಅಲ್ಲೂ ಕೂಡ ಒಂದು ಬೆಂಕಿಯ ಬಗ್ಗೆ ಬರೆಯಲ್ಪಟ್ಟದೆ.
1 ಕೊರಿಂಥ 3:13 ಗಮನಿಸುವ.
ಕ್ರಿಸ್ತನ ಬರುವ ದಿನವು ಬೆಂಕಿಯೊಡನೆ ಉದಯವಾಗಿ ಆ ಕೆಲಸವನ್ನು ಸ್ಪಷ್ಟವಾಗಿ ತೋರಿಸುವುದು. ಅವನವನ ಕೆಲಸವೆಂಥದೋ ಆ ಬೆಂಕಿ ಶೋಧಿಸುವುದು. ಒಬ್ಬನು ಆ ಅಸ್ತಿವಾರದ ಮೇಲೆ ಕಟ್ಟಿದ್ದು ಉಳಿದರೆ ಅವನಿಗೆ ಸಂಬಳ ಬರುವುದು. ಒಬ್ಬನು ಕಟ್ಟಿದ್ದು ಸುಟ್ಟು ಹೋದರೆ ಅವನಿಗೆ ಸಂಬಳವು ನಷ್ಟವಾಗುವುದು. ತಾನಾದರೂ ರಕ್ಷಣೆ ಹೊಂದುವನು, ಆದರೆ ಬೆಂಕಿಯೊಳಗಿಂದ ತಪ್ಪಿಸಿಕೊಂಡವನ ಆಗಿರುವನು. ಇಲ್ಲಿ ಗಮನಿಸಿ ಪ್ರಿಯರೇ ಈ ವಾಕ್ಯವನ್ನ.
ಹಾಗಾದರೆ ಪ್ರಿಯರೇ, ಪ್ರತಿಯೊಬ್ಬರು ಕೂಡ ಇವತ್ತು ಸ್ಕೋಪ್ ತಗೋಬೋದು, ಬಿಲ್ಡಪ್ ತಗೋಬೋದು. ನಾ ದೊಡ್ಡ ಪಾಸ್ಟ್ರು, ನಾ ದೊಡ್ಡ ಸೇವಕ, ನನ್ನ ಹತ್ರ ಅಷ್ಟು ಆತ್ಮಗಳಿತ್ತು, ಇಷ್ಟು ಆತ್ಮಗಳಿತ್ತು. ನಿಮ್ಮ ತಲಾಂತಗಳು ಯಾವುದು ಕೂಡ ದೇವರ ಮುಂದೆ ನಡೆಯೋದಿಲ್ಲ. ನಿನ್ನ ಭಯ ಭಕ್ತಿಯ ಜೀವಿತ, ಪರಿಶುದ್ಧತೆಯ ಜೀವಿತ, ವಾಕ್ಯದ ಪ್ರಕಾರ ನಡೆದಂಥ ಜೀವಿತ ಇದ್ದರೆ ಮಾತ್ರ ನಿನ್ನ ಆ ಬೆಂಕಿ ಸುಡೋದಿಲ್ಲ. ಇಲ್ಲ ಅಂದರೆ ನಿನ್ನ ಒಂದು ಬೆಂಕಿ ಸುಡುವಾಗ ನೀನು ಮಾಡಿದ ಫಲವನ್ನು ನೀನು ಅನುಭವಿಸ್ತೀಯ. ಅದಕ್ಕೆ ಕೆಳಗಡೆ ವಾಕ್ಯದಲ್ಲೇ ಬರ್ತದೆ, ಒಬ್ಬನು ಕಟ್ಟಿದ್ದು ಅಸ್ತಿವಾರದ ಮೇಲೆ ಕಟ್ಟಿದ್ದು ಉಳಿದರೆ ಅವನಿಗೆ ಸಂಬಳ ಬರುವುದು, ಅವನು ಕಟ್ಟಿದ್ದು ಸುಟ್ಟು ಹೋದರೆ ಆ ಸಂಬಳವು ನಷ್ಟವಾಗುವುದು. ಹಾಗಾದರೆ ನಿನ್ನ ಸೇವಾ ಜೀವಿತದಲ್ಲಿ, ನಿನ್ನ ಕ್ರೈಸ್ತ ಜೀವಿತದಲ್ಲಿ ನೀನು ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಕಟ್ಟಿಕೊಂಡಂಥ ಅಸ್ತಿವಾರ ಏನಾದರೂ ಸ್ಟ್ರಾಂಗ್ ಆಗಿ ನಿಂತರೆ ನಿನಗೆ ಸಂಬಳ ಗ್ಯಾರಂಟಿ, ಅದೇ ಪರಲೋಕ ರಾಜ್ಯ ನಿನಗೆ ಗಿಫ್ಟಾಗಿ ಸಿಗಲಿಕ್ಕಿದೆ. ಒಬ್ಬನು ಕಟ್ಟಿದ್ದು ಸುಟ್ಟು ಹೋದರೆ, ಅಂದರೆ ಆ ಬೆಂಕಿಯಲ್ಲಿ ಏನಾದರೂ ಸುಟ್ಟು ಹೋದರೆ ನೀವು ಗ್ಯಾರಂಟಿ ನರಕ ಅಂತ ಇಲ್ಲಿ ಗ್ಯಾರಂಟಿ ತೋರಿಸ್ತಾ ಇದೆ ಪ್ರಿಯರೇ. Praise Lord. ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಬರ್ತದೆ, ತಾನಾದರೂ ರಕ್ಷಣೆ ಹೊಂದುವನು, ಆದರೆ ಬೆಂಕಿಯೊಳಗಿಂದ ತಪ್ಪಿಸಿಕೊಂಡವನು ಆಗಿರುವನು. ಹಾಗಾದರೆ ನಾನು ನೀನು ಒಂದು ಬೆಂಕಿಯನ್ನು ದಾಟಿ ಹೋಗಲಿಕ್ಕಿದೆ. ಅದು ನ್ಯಾಯ ತೀರ್ಪು ಅಂತ ಹೇಳುವಂಥ ಒಂದು ಬೆಂಕಿ. ದೇವರ ಮಕ್ಕಳಿಗೆ ಬಹುಮಾನದ ನ್ಯಾಯ ತೀರ್ಪು, ಲೋಕದ ಮಕ್ಕಳಿಗೆ ನರಕದ ನ್ಯಾಯ ತೀರ್ಪು ಅಂತ ಹೇಳ್ತಾರೆ. ಆದರೆ ದೇವರ ಮಕ್ಕಳಾಗಿದ್ದುಕೊಂಡು ಲೋಕದ ರೀತಿಯಲ್ಲಿ ನಡೆದರೆ 100% ನಮಗೂ ಕೂಡ ನರಕ ಇದೆ. ಇವತ್ತು ತುಂಬ ತಪ್ಪಾದ ವಚನಗಳನ್ನ ಕೊಡ್ತಾರೆ, ತುಂಬ ತಪ್ಪಾದ ಪ್ರಸಂಗ ಕೊಡ್ತಿದ್ದಾರೆ. ದೇವರ ಮಕ್ಕಳು ಪಾಪವನ್ನು ಒಪ್ಕೊಬಿಟ್ರೆ ಅವರಿಗೆ ಯಾವುದೇ ರೀತಿಯಾದ ನರಕ ಇಲ್ಲ ಅಂತೇಳಿ ಅದು ಸುಳ್ಳು, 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 ಸುಳ್ಳು. ಯಾಕಂದರೆ ಪ್ರತಿಯೊಬ್ಬರು ಕೂಡ ಆ ನರಕದ ರುಚಿ ಇದ್ದೇ ಇರ್ತದೆ ಪ್ರಿಯರೇ. ನಾವು ದೇವರಲ್ಲಿ ಇದ್ದುಕೊಂಡು ಸತ್ಯದಲ್ಲೂ ನ್ಯಾಯದಲ್ಲೂ ನಿಷ್ಠೆಯಲ್ಲಿ ಪರಿಶುದ್ಧತೆಯಲ್ಲಿ ನಡೀಲಿಲ್ಲ ಅಂದರೆ ಆ ಬೆಂಕಿ ಶೋಧಿಸುವ ಸಮಯದಲ್ಲಿ ನಾವು ಸುಟ್ಟು ಹೋಗ್ತೀವಿ. ಆ ಕಾರಣಕ್ಕೋಸ್ಕರ ಪ್ರಿಯರೇ, ಈ ಮತ್ತಾಯ 11ನೇ ಅಧ್ಯಾಯವನ್ನು ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಳದೆ ಆದರೆ ಪ್ರಿಯರೇ, ಮತ್ತಾಯ 3ನೇ ಅಧ್ಯಾಯ 11ನೇ ವಾಕ್ಯವನ್ನು ನಾನು ತಿಳಿದುಕೊಳ್ಳದಾದರೆ ಪ್ರಿಯರೇ, ಇಲ್ಲಿ 4 ಭಾಗವನ್ನು ತಿಳಿದುಕೊಂಡವು. ಒಂದು, ನಾನಂತೂ ನಿಮ್ಮ ಕಡೆಗೆ ನಿಮ್ಮ ಮನಸ್ಸು ತಿರುಗಿಕೊಳ್ಳಬೇಕೆಂದು ನಿಮಗೆ ನೀರಿನಲ್ಲಿ ಸ್ನಾನ ಮಾಡಿಸಿಕೊಳ್ಳುತ್ತೇನೆ. ಹಾಗಾದರೆ ಇವತ್ತು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳದಿರ್ತಕ್ಕಂಥ ವ್ಯಕ್ತಿಗಳೇ, ಆದಷ್ಟು ಬೇಗ ನಿಮ್ಮ ಮನಸ್ಸನ್ನು ದೇವರ ಕಡೆಗೆ ತಿರುಗಿಕೊಂಡು ದೀಕ್ಷಾ ಸ್ನಾನ ಮಾಡಿಕೊಳ್ಳಿರಿ. ಇದು ಮತಾಂತರ ಅಲ್ಲ, ಜಾತಿ ಭೇದ ಚೇಂಜ್ ಮಾಡೋದು ಅಲ್ಲ ಪ್ರಿಯರೇ. ಎರಡನೇದಾಗಿ ಪ್ರಿಯರೇ, ಆದರೆ ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು, ಆತನ ಕೆರಗಳನ್ನು ಊರುವುದಕ್ಕೆ ನಾನು ಯೋಗ್ಯನಲ್ಲ ಅಂತ ಹೇಳಿದಾಗೆ ಇವತ್ತು ದೇವರ ಮುಂದೆ ಮಾತ್ರ ಅಲ್ಲ, ಎಲ್ಲರ ಮುಂದೆ ತಗ್ಗಿಸಿಕೊಳ್ಳಿರಿ. ಆಗ ನಮ್ಮ ಸೇವೆಯನ್ನು ದೇವರ ಆಶೀರ್ವಾದ ಮಾಡೇ ಮಾಡ್ತಾರೆ. ಇಲ್ಲಿ ತಗ್ಗುವಿಕೆ ಸಂಕೇತ ತೋರಿಸ್ತದೆ. ಮೂರನೇ, ಪವಿತ್ರಾತ್ಮನ ಸ್ನಾನವಾಗುವಾಗ ಹುಚ್ಚು ಬಂದಂಗೆ ಕುಣಿಬಾರ್ದು, ಮತ್ತು ದೇವರ ಒಂದು ಅವಮಾನ ಪಡಿಸುವಂಥ ಕಾರ್ಯ ಮಾಡದಂತೆ ಆ ಒಂದು ಉತ್ತಮವಾಗಿ ಗಲಿಬಿಲಿಗೆ ಕಾರಣನಲ್ಲ ದೇವರು, ಉತ್ತಮವಾಗಿ ಸುಂದರವಾಗಿ ನಡೆಸಬೇಕು ಅಂತ ಇಲ್ಲಿ ತಿಳಿಸಲ್ಪಟ್ಟೆ. ಹಾಗೂ ಬೆಂಕಿಯಲ್ಲಿ ಸ್ನಾನ ಅಂತಂದರೆ ಏನು, ನಾವು ನಡೆಸಿದಂಥ ಪ್ರತಿಯೊಂದು ನಡತೆಗೆ ನಮಗೊಂದು ಬೆಂಕಿ ಇದೆ, ಅದೇ ನ್ಯಾಯ ತೀರ್ಪಿನ ಬೆಂಕಿ. ಆ ನ್ಯಾಯ ತೀರ್ಪಿನ ಬೆಂಕಿಯಲ್ಲಿ ನಾವು ಮಾಡಿದಂಥ ಸೇವೆ ಅಲ್ಲಿ ಸುಡಲ್ಪಡ್ತದೆ. ಸುಡಲ್ಪಡುವಂಥ ಸಮಯದಲ್ಲಿ ನಾವು ಏನಾದರೂ ಸ್ಟ್ರಾಂಗ್ ಆಗಿ ಸೇವೆ ಮಾಡಿದರೆ ಆ ಬೆಂಕಿ ನಮ್ಮನ್ನು ಬೇಯಿಸೋದಿಲ್ಲ, ಅವನಿಗೆ ಬಹುಮಾನ ಸಿಗ್ತದೆ, ಸಂಬಳ ಸಿಗ್ತದೆ. ಅದೇ ಪರಲೋಕ ರಾಜ್ಯ ಯೇಸು ಕ್ರಿಸ್ತನ ಜೊತೆಯಲ್ಲಿ ಇರುವಂಥ ಒಂದು ಸಂಬಳ. ಆದರೆ ಸುಟ್ಟು ಹೋದರೆ ಅವನು 100% ನರಕಕ್ಕೆ ಹೋಗಬೇಕಾಗ್ತದೆ ಪ್ರಿಯರೇ. ಹಾಗಾದರೆ ಈ 11ನೇ ಅಧ್ಯಾಯದಲ್ಲಿ, ಸಾರಿ, 3ನೇ ಅಧ್ಯಾಯದ 11ನೇ ವಾಕ್ಯದಲ್ಲಿ ಇದ್ದಂಥ 4 ಗೂಢಾರ್ಥಗಳನ್ನ ತಿಳಿದುಕೊಂಡ ಪ್ರಿಯರೇ. ಇನ್ನು ನಾವು ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ 3ನೇ ಅಧ್ಯಾಯದ 12ನೇ ವಾಕ್ಯವನ್ನು ತಿಳಿದುಕೊಳ್ಳೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.